ದೋಸ್ತು, ಮಾರ್ಕೆಟ್ನಲ್ಲಿ ನ್ಯೂ ಮಟೀರಿಯಲ್ ಲಾಂಚ್ ಆಗೈತಿ. ಹಲೋ ದೋಸ್ತು, ಹಲೋ ದೋಸ್ತು. ದಾವಣಗೆರೆಯಿಂದ ಒಬ್ರು ಪೊಲೀಸ್ ಆಫೀಸರ್ ಸರ್ ಬಂದಾರ್ರಿ. ಅವ್ರಿಗೆ ನಮ್ಮ ಕರೆಮ್ಮ ದೇವಿದು ಒಂದು ಫೋಟೋ ಫ್ರೇಮ್ ಬೇಕಂತಂದ್ರು. ಸೊ ಅವರು ಹೆಳೂರ್ ಕಡೆಯಿಂದ ಕೇಳ್ಕೊಂಡು ಅವ್ರ ಮನೆ ದೇವ್ರಂತ್ರಿ ಇದು. ಅವ್ರಿಗೆ ಅವ್ರ ಅಪ್ಪಾರ ಅವ್ರ ಅವರ ಏನು ಹೇಳಿರ್ಕಂತ ಹೆಳೂರು ಹೇಳಿದಾಗ ಇವ್ರಿಗೆ ಗೊತ್ತಾಗೈತಿ. ಸೊ ಇವತ್ತು ಇಲ್ಲಿ ಅಮ್ಮನ ದರ್ಶನ ಮಾಡಕೊಳಕ್ ಬಂದಿದ್ರು. ಅಮ್ಮನ ಒಂದು ಫ್ರೇಮ್ ಕೊಡಪ್ಪ ಅಂತ ಹೇಳಿದ್ರ ಸರ್. ಅದನ್ನ ಮಾಡಿ ಪ್ರಿಂಟ್ ಹಾಕ್ಬಿಟ್ಟಿನಿ. ಹೆಂಗೈತೆ ನೋಡ್ರಿ ಫ್ರೇಮ್. ಅದು ಮಾಡ್ಬೇಕಾರೆಲ್ಲ ಸರ್ ಇಲ್ಲೇ ಕುಂತಿರಲ್ಲ, ಅದಕ್ಕೆ ವಿಡಿಯೋ ಮಾಡಲಿಲ್ಲ. ಸೊ ಅವರು ಹೋಗೋಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಫ್ರೇಮಿಂದ ವಿಡಿಯೋ ಮಾಡ್ಕೊಂಡು ಫೋಟೋ ಹೊಡ್ಕೊತೀನಿ ತಡ್ರಿ ಅಂತೇಳಿ. ಫ್ರೇಮ್ ಹೆಂಗೈತೆ ನೋಡ್ರಿ. ದೋಸ್ತು ನೋಡಿರಿ ಹೆಂಗೈತ್ರಿ ಫ್ರೇಮ, ಚಲೋ ಆಗೈತ್ಲ. ಈಗ ಹಂಗೆ ಮತ್ತು ನಮ್ಮ ಶಿರಪ್ನವ್ರ ದೊಡ್ಡಪ್ಪ ಒಂದು ಭಾಳ ಹಳಿದ್ರಿ, 1993ರಾಗಿಂದ ಅದು ಆ ದೊಡವ್ವ ದೊಡ್ಡಪ್ಪ ಹೊಡ್ಸ್ಕೊಂಡಿದ್ದು. ಸೊ 33 ವರ್ಷದ ಕಟ್ಟ ಹಾಳಾಗೈತ್ರಿ. ಆ ಕಟ್ಟು ತೋರಿಸ್ತೀನಿ, ಮತ್ತು ನಮಗ ಅದು ಕಟ್ಟ ಹಾಳಾಗಿದೆ ಸಲುವಾಗಿ ಹೊಸಾದ್ ಮಾಡಂದಾರ. ಸೊ ಅದನ್ನೂ ತೋರಿಸ್ತೀನಿ, ಅದು ಹೆಂಗೆ ಮಾಡೀನಿ. Let's go. ದೋಸ್ತು ನೋಡ್ರಿ, ಇವ್ರ ನಮ್ಮ ದೊಡ್ಡಪ್ಪ ದೊಡ್ಡವರ ಶಿರಪ್ಪನವರು. ಸೊ 1993ರಾಗಿಂದ್ರಿ ಇದು ಅಳಕೈತಿ, ನಾ ಸ್ವಲ್ಪ ಸ್ವಲ್ಪ ಕಾಣತೈತಿ. ಈ ಫ್ರೇಮ್ ಹಿಂಗೆಲ್ಲ ಚಿಕ್ಕ ಚಿಕ್ಕ ಮೋತಿ ಮೇಲೆ ಚಿಕ್ಕ ಚಿಕ್ಕ ಅಂತ ಬಂದ್ಬಿಟ್ಟವ್ರಿ ಕಾಜಿಂದು. ಸೊ ಈಗ ಇದನ್ನ ಹೊಸಾದ್ ಮಾಡಪ್ಪ ಅಂತ ಹೇಳಿದಾರೆ. ಕಟ್ಟು ಸ್ವಲ್ಪ ಮ್ಯಾಲ ಹೊಡ್ದಂಗೆ ಐತ್ರಿ. ಸೊ ಇದನ್ನ ಹೊಸಾದ್ ಮಾಡ್ಕ್ಯಾರ ತೋರಿಸ್ತೀನಿ ನಿಮ್ಗೆ. Let's go ದೋಸ್ತು. ಫೈನಲಿ ನಮ್ಮ ಫ್ರೇಮ್ ರೆಡಿ ಆತ್ರಿ. ನೋಡ್ರಿ ಹೆಂಗಾಗೈತಿ ನೋಡ್ರಿ. ಇಲ್ಲ 6ನೇ ತಾರೀಕು 11 ತಿಂಗಳು 1993ರಾಗಿಂದ್ರಿ ಇದು ಫೋಟೋ. ಹೆಂಗಾಗೈತ್ರಿ ಫ್ರೇಮು. This is ಫಸ್ಟ್ನೇದು, this is ಈ ಕಡೆನೇದು. ಅದು ಮಾಡಿ ಬಿಟ್ವಿ. ಇದು ಮೊದ್ಲೇಕಿನ ಫ್ರೇಮ್ ನೋಡ್ರಿ. ಇದು ಹಿಂಗಿದ್ದಿದ್ದನ್ನ ಈ ಥರ ಮಾಡಿಬಿಟ್ವಿ. ಹೆಂಗೈತ್ರಿ ವರ್ಕ್? ಚಲೋ ಆಗಿದ್ರೆ ಹಂಗ ಒಂದು ಕಮೆಂಟ್ ಮಾಡ್ರಿ. ದೋಸ್ತು, ಬ್ಲಾಗ್ನಲ್ಲಿ ಮತ್ತೊಂದು ಟ್ವಿಸ್ಟ್ ರೀ. ಏನಪ್ಪಾ ಅಂತಂದ್ರೆ ನಮ್ಮ ಹಳೆಯ ಇಲ್ಲ ನೋಡ್ರಿ, ನಮ್ಮ ಹಳೆಯ ಬಂದನ್ರಿ ಜಾತ್ರೆಗೆ ಕರ್ಕೊಂಡ್ ಹೋಗಾಕ್ರಿ ನಮ್ಮನ್ನ. ಗೊಡಚಿ ಜಾತ್ರೆ ಮಾಡಕ್ ಹೋಗುಣಂತೆ ಕರ್ಯಾಕ್ ಬಂದನ್ರಿ. ಸೊ ತಡ ಮಾಡೋದ್ ಬೇಡ, ಹೋಗಿ ದುಮ್ಶಾನ್ ಜಾತ್ರೆ ಮಾಡಿ ಬಂದ್ಬಿಡು. ಟೈಮ್ ಈಗ 6 ಗಂಟೆ ಆತ್ರಿ. 6 ಗಂಟೆ ಹೋಗೋಕ 6:30 ಆಕತ್ರಿ. Let's go. 2 ಗಂಟೆ ಬರ್ತಪಿ, ರಾತ್ರಿ 11 ಗಂಟೆ ಆತ್ರಿ. ನೋಡೋಣ ಎಷ್ಟಾಕತ್ತೆ. ಓ ವಾರ ಪಿರಿ ಪಿರಿ ತಿರ್ಗಾಡ್ ಬಂದ್ಬಿಡ್ತೀವ್ರಿ. Let's go.
ದೋಸ್ತ ಫೈನಲಿ ರೆಡಿ ಆದಿವ್ರಿ. ನಮ್ಮ ಮಾಮ ಮಾತ್ ಕಾನ್ಫಿಡೆನ್ಸ್, ನಮ್ಮ ಮಾಮನ ಬಂದನು. ಏ ಮೋದಿ ತೋರ್ಸ್ಲಿದೆ ನಮ್ಮ ಪ್ರೇಕ್ಷಕರಿಗೆ. ಅವು ಮೋದಿ ತೋರ್ಸ ಸ್ಮೈಲ್ ಕೊಡ್ತಾರ ನೋಡ್ರಿ.
ಏ ಅಳಬೇಕು ನಾನು.
ದೋಸ್ತ ಹೋಗ್ತೀವ್ರಿ ಈಗ ಜಾತ್ರೆಗೆ.
ನಾವು ಹೋಗಿ ಬರೋಣ, ಹೋಗಿ ಬರ್ತೀವಿ ನಾವು.
ಹೆಂಗ ರೆಡಿ ಆಗಿ ನೋಡ್ರಿ. ಇದ ಕತ್ತಲಾಗ್ಯದ.
ನಾಳೆ ಬೇಡ, ಇನ್ನು ಒಮ್ಮೆ ಸೋಮವಾರ ಹೋಗುಣ್ರ. ನಿಂದರ ಹಾಕ್ ನೋಡ್ ನಾಳೆಗ. ಹಾ ಹಾ ಹೌದು.
ಹೌದೌದು, ಇದು ಮಾತ್ರ ಕರಿ ಮಮ್ಮ. ಇವತ್ತು ಬಂದ್ರ ನಾವು ಮಾಡಿಸ್ತೇವೆ, ನಾಳೆಗೆ ಬಂದ್ರ ನೀ ಮಾಡಿಸ್ಬೇಕು. ಹೆಂಗಂದ್ರಿ ದೋಸ್ತ? Let's go enjoy ಮಾಡಿ ಬರೋಣ ದೋಸ್ತ. ಹಮ್ ಚಲೆ ಗೊಡ್ಚಿ. ಪೊಲೀಸರು ವಿಡಿಯೋ ನೋಡ್ಬೇಡ್ರಿ, ಸಾರಿ, ನಿಮ್ಮ ಕಾನೂನನ್ನು ಉಲ್ಲಂಘನೆ ಮಾಡಿ ಹೊಂಟಿವ್ರಿ, ತಪ್ಪಿದ್ದಲ್ಲಿ ಕ್ಷಮಿಸಿ. Let's go. ಖ್ಯಾತ ನಾಟಕ ನಟರು. ಹುಡುಗಿ ಕತ್ತಲದಾಗ ಹುಡುಗಾಣಿ ಹಿತ್ತಲದಾಗ ಅಂತ ನೋಡ್ರಿ, ಜಬರ್ದಸ್ತ್ ನಾಟಕ ದೋಸ್ತ. ಫೈನಲಿ ಗೊಡ್ಚಿ ಒಳಗೆ ಎಂಟ್ರಿ ಕೊಟ್ಬಿಟ್ಟಿವ್ರಿ. ದೇವ್ರ ಗುಡಿ ಹೊರಗಡೆ ಬಂದಿವಿ. ದೇವ್ರಂತ ಕಾಣಂಗಿಲ್ಲ, ಆದ್ರೂ ದೂರಿಂದನ ಕೈ ಮುಗಿದ್ ಬಿಡ್ನು. ಜಯ ರಾಮ್ ಜಿ. ದೋಸ್ತ ದೇವ್ರಿಗೆ ಹೋಗಿ ಕೈ ಮುಗೋದಕ್ಕೆ ವಾಪಸ್ ನಾವು ಬಂದಿವ್ರಿ ಜಾತ್ರೆ ಕಡೆ. ಈಗ ಒಟ್ಟ ಪಿರಿ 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 ತಿರ್ಗಾಡ್ತೀವಿ ನೋಡ್ರಿ ಈಗ. ಬ್ಲಾಕ್ ಮಾಡ ದೋಸ್ತ, ಇವ್ನ್ ಬ್ಲಾಕ್ ಮೇಲ್ ಮಾಡ್ರಿ ನೋಡ್ರಿ. ಆ ಬಡಗ್ನ ಬಂದು ಹೇಳ್ದ ಕೇಳ್ದ ಇವ್ನ ಹಣಿ ಮ್ಯಾಗ ಟೀಕಾ ಹಚ್ಬಿಟ್ರಿ. ಸೊ ಆ ಈ ಕಡೆ ಬಂದು ರೊಕ್ಕ ಕೇಳಕತ್ತ ನೀವು ಪಾಪ
ಪೈಸಾ ನೈ ಚಾಹಿಯೆ.
ಪೈಸಾ ನೈ ಆದ್ರೂ ಬಿಡ್ಲಿಲ್ಲ, ಕೊಟ್ಟು ಬಂದಿವ್ರಿ. ಬ್ಲಾಕ್ ಮೇಲ್ ಅಂದ್ರೆ ಒಟ್ಟ ಹೇಳ್ದ ಪರ್ಮಿಷನ್ ಇಲ್ಲ ಬಂದು ಹಂಗನೆ ಹಣಿ ಮ್ಯಾಗ ಟಿಕೆಟ್ ಆಗತ್ ಬಿಟ್ಟನ್ರಿ. ಸೊ ಜಾತ್ರೆ ಮಾಡೋಣ, let's go. ತೋರ್ಬಿ ದೋಸ್ತ, ಬಾರಿ ಹಣ್ಣು ತೊಗೊಂಡಿವ್ರಿ, ಬಾರಿ ಹಣ್ಣು ತಿನ್ಕೊಂತ ಅಡ್ಡಾಡ್ತೀವ್ರಿ ಜಾತ್ರೆ. ತಗೊಂಬಮ್ಮ ಪಕಡೋ ಹುಚ್ಚ.
ದೋಸ್ತು ಒಳ ಬಂದೀವ್ರಿ ಜೋಕಾಲಿ ಅಂತಲೇ. ಯಾಕೋ ಜನಸಂಖ್ಯೆ ಕಡಿಮೆ ಐತಿ ಆಮಲ್ರಿ, ಜೋಕಾಲಿ ಎಲ್ಲ ಬಂದದಾವು. ಏ ಚಲೋ ಆದ್ರಿ ಎಲ್ಲ, ಲೈಟ್ ಲೈಟು, ಬೆಳಕೇ ಬೆಳಕು, ಬೆಳಕೇ ಬೆಳಕು. ಜೇಂಟ್ ಫ್ರಿಸ್ಬಿ ಫ್ರಿಸ್ಬಿ ಅಂತ ನೋಡ್ರಿ, ಹೊಸಾದು ಅಂತ ನೋಡ್ರಿ ಸರ್. ಚಿಕ್ಕ ಬುಕ್ಕರ ಇಲ್ರಿ ದೋಸ್ತು, ಜೋಕಾಲಿ ಚಾಲು ಆತ್ರಿ. ನಾವು ಏ ಅಲ್ಲೇ ತಿರ್ಗಾಕೈತಲ್ಲ ಮಮ್ಮದ. ಓ ಇದು ನ್ಯೂ ಸ್ಟೈಲ್ ಇದು. ಈತ ಅಳಗಾಡ್ಸೋದು ಆತು, ಈತ ತಿರ್ಗಾಡ್ಸೋದು ಆತ್ನದ. ಪಾಟ್ಯಾಗ ಎಲ್ಲ ಗಿರ್ಮಿಟ್ ಹೊಡ್ದಂಗ. ಚಾಲೋ ಚಾಲೋ ಮಮ್ಮ ಆವ್ಕ್ಲೆ ಹಂಗೆ ಹೇಳ್ತದ್ಲಿ ಅದ.
ನಾವು ಖಾಸ್ ಜಾತ್ರೆ ಸಲುವಾಗಿ ಬರೀ 100 ರೂಪಾಯಿ.
ಪೊಯ್ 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 ಮಾಡೋದಲ್ಲೇ.
ಅವನು ಇದನ್ನ ರೀಲ್ಸ್ ಮಾಡ್ಯಾತಾರ ನೋಡಿವ್ರಪ್ಪ.
ವಾ, ದೊಡ್ಡ ಕೆಟ್ಟ ಹವಾ ಐತಿ ಅದ್ರದ್ದು ಈಗ.
ಏ ಎಲ್ಲಾರು ಬರ್ರಿ, ಅವನ ಹಾಕಿರ್ತಾರಪ್ಪ.
Trending, go with trend.
ಜಾತ್ರೆಗೆ ಬಂದಂತ ಯಾತ್ರಿಕರಿಗೆ ಕಿಶೆ ಕಳ್ಳರಿಂದ ಎಚ್ಚರಿಕೆ.
ಓ ಕಿಸೆ ಕಲರ್ ಇದಾರೆ ನೋಡಿ ಮಮ್ಮ, ಎಚ್ಚರ. Watch different different watch. ಹಾ ಬೈ ಚಾಲೋ. ಹೋಗಿಪ್ಪ, ತಲೆಗಿಲಿ ಬಡ್ದಾನಿವ. ಓಯ್ ಓ ಎಸ್. ಹಾ ಸುರ್ಜ ಹತ್ಲಿ ಒಂದ್ ರೌಂಡ್ ಗೊಡ್ಚಿ ಎಲ್ಲ ತಿರ್ಗ್ಯಾಡ ಬಾ. ಹತ್ ಬಟ್ನ ಹತ್ತಿದ್ರಾಗ ಹತ್ತ ಹಿಂದ ಗಾಲಿ ಒಳಗ ಟೇಪ್ ಇಟ್ಟ ಅನ್ನದ ಬೆಂಕಿ. ನಡಿ ಮಮ್ಮ, ಗೋಬಿ ಗೋಬಿ ದೋಸ್ತು, ಗೋಬಿ ಚಾಲು ಹೈ ದೋಸ್ತು. ಗೋಬಿ ಬಂತ್ರಿ, ಇನ್ ಗೋಬಿ ಪಟ ಪಟ ತಿನ್ನೋಣ. ಅಯ್ಯೋ ದೊಡ್ಡದೈತ್ರಿಪ್ಪ.
ಹೇರ್ಪಿನ್ ಎಲ್ಲಾ ನಮನಿ ವಸ್ತು ಅದಾವ್ರಿ ನಮ್ಮಲ್ಲಿ.
ದೋಸ್ತ, ಒಟ್ಟ ಖಾಲಿ ತಿರ್ಗಾಡ್ಕೊತ ಅಡ್ಡಾಡ್ಬಿಡುದ್ರಿ
ಯಾವ್ದು ಬೇಕಾದ್ ತಗೋರಿ, 10 ರೂಪಾಯಿ, 20 ರೂಪಾಯಿ, 10 ರೂಪಾಯಿ, 20 ರೂಪಾಯಿ. ನಾವು ಕಾಸ್ ಜಾತ್ರೆ ಸಲುವಾಗಿ ಹೋಲ್ಸೇಲ್ ರೇಟ್ನಾಗ ರೀ. ಬೇಕಾದ್ ತಗೋರಿ, 10 ರೂಪಾಯಿ.
ಏ ಬ್ಯಾಡ ಬ್ಯಾಡ, ನೀ ಏನ್ ತಗೋಲ್ಲ ಬಿಡವಲ್ಲ.
ದೋಸ್ತ. ಖಾಲಿ ಪುಕ್ಷೇಟ್ರಿ, ಏನ್ ತಗೊಳಂಗಿಲ್ಲ ಬಿಡಂಗಿಲ್ಲ, ಒಟ್ ತಿರ್ಗಾಡಿದ್ರಿ ಹಂಗ ಅವ್ರ.
ರೊಕ್ಕ ವಸೂಲ್, ಪೈಸಾ ವಸೂಲ್ ಭಾಯ್, ಪೈಸಾ ವಸೂಲ್. बोलते का ಪಬ್ಲಿಕ್.
ಓ ಆ ಗಿಡ ಖಾಲಿ ಪುಕ್ಷೇಟ್ ಒಟ್ ರೇಟ್ ಕೇಳ್ಕೊಂಡು ನಿಂತ್ ಬಿಡುದ್ರಿ ಇಲ್ಲಿ. ಅದೇ ಹಂಗ್ರಿ ಇದೆ. ಮಾಮ ತಗೋ, ನಿಮ್ಮ ಹುಡುಗಿ ತಗೋ.
ಹುಡುಗಿಲ್ಲ ಸಣ್ಣದ ಹೋಗಲ್ಲ ಈಗ. ಸಣ್ಣದ ಹೋಗಲ್ಪ ನಾವು.
ಸಣ್ಣದ ಈಗ ಸತ್ತ ಹೊಕ್ಕಿ, ನಾಳೆಗೆ ಹೋಗ್ತೀನಿ. ಏನು ಹೋಗಿ ಬಂದ್ವಿ ಯಾವಂಗತ್ತ ಮಾಮ ನಮಗ್ ಗೊತ್ತಿಲ್ಲದಂಗ ಹುಡುಗಿ ಭೇಟಿ ಬರ್ತಾನ್ರಿ.
ಇಲ್ಪ. ಹಾ, ಒಬ್ಬ ಒಬ್ಬ ತೋಣ್ಣ. ಏ, ಸೆಕೆಂಡ್ ಹ್ಯಾಂಡ್ ಪ್ಯಾಂಟ್ ಬೇಕು, ಸೆಕೆಂಡ್ ಹ್ಯಾಂಡ್ ಪ್ಯಾಂಟ್.
ದೋಸ್ತ, ಸೆಕೆಂಡ್ ಹ್ಯಾಂಡ್ ಬಂದವ್ರಿ.
ಅಯ್ಯೋ ನಮ ಶಿವಾಯ.
ಸಾರಿ, ಲೈಟ್ ಹೋದು. ನಮಗೆ ಚೇರಾಕ್ ಬರಂಗಿಲ್ಲ.
ಗೊಡಚಿ ಜಾತ್ರೆ ಲೈಫ್ ಅದು. ಲೇ ಭಯ ಒಂಪೋ.
ಲೈಟ್ಸ್ ಗಾನ್ ದೋಸ್ತು, ಲೈಟ್ಸ್ ಗಾನ್. ಏನ್ ಮಾಡಕ್ ಬರಂಗಿಲ್ಲ.
ಇವೊಂದ್ ಸಿಂಕ್ ರೇಟ್ ಅದ ಈಗ, ಇವೊಂದ್ ಸಿಂಕ್ ರೇಟ್ ಅದ ಜರ.
ಬಾ ಬಾ ಹೋಗು. ಅಮ್ಮ ಆಗ ಹೊಡಿಬೇಡ. ದೋಸ್ತು, ಜಾತ್ರೆ ಎಲ್ಲ ತಿರ್ಗಾಡಿವ್ರಿ, ಇನ್ನ ಮನೆ ಕಡೆ ಹೋಗುವ ಸಮಯ. ದೋಸ್ತು, ಮಾರ್ಕೆಟ್ ನಲ್ಲಿ ನ್ಯೂ ಮಟೀರಿಯಲ್ ಲಾಂಚ್ ಆಗೈತಿ. ನಾವು ವೀಕ್ಷಕರು ನೋಡತ್ತೀವ್ರಿ. ಈಗ
ಗಣ ತಿಂಡಿ ಆದಪ್ಪ, ನೀನ್ ವಿಡಿಯೋ ಮಾಡೋದು ಇದು ಮಾಡೋದು.
ದೋಸ್ತ, ನಮ್ಮ ಮಾಮನ್ ಏನ್ ಮಾಡ್ಲ್ರಿ ಈಗ? ನಾವ್ ವಿಡಿಯೋ ಮಾಡಕತ್ರ ಅವ್ರು ಏನೋ ಆ ತರ ಆತ ನೋಡ್ರಿ, ಹೊಲಸ್ ಹೊಲಸ್ ಮಾತಾಡತ್ತ ನೋಡ್ರಿ. ತಗೊಲ್ ಮಾಮ, ನಿಂಗ ಎಳತ್ ಎಳತ್ ತೋರ್ಸ್ ಮತ್ ನಿನ್ನ.
ಬ್ಯಾಡ ಬೇಡ.
ದೋಸ್ತ, ಎಲ್ಲಾ ಜಾತ್ರೆ ಮುಗಿಸಿವ್ರಿ. ಈಗ ದೇವ್ರಿಗೆ ಕಾಯಿ ಹೊಡ್ಸಾಕ್ ಹೊಂಟಿವ್ರಿ.
ಅನ್ನ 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 ಪ್ರಸಾದ ಜಾತ್ರೆ.
ಫಸ್ಟ್ ಹೊಡ್ಸಿರ ದೇವ್ರಿಗೆ ಹಿಡ್ಕೊಂಡ್ ಅಡ್ಡಾಡೋದು ಬ್ಯಾಸರ ಆಕೈತ್ರಿ. ಅದಕ್ಕೆ ಲಾಸ್ಟ್ ಹೊಡ್ಸ್ಕೊಂಡ್ ಹೋಗ್ಬಿಡ್ತೀವ್ರಿ. ಈ ಕಡೆ ಹೊಂಟಿವ್ರಿ.
ಅಭಿಮಾನಿಗಳೇ ಹಾಗೂ ಜೂನಿಯರ್ ಟೈಗರ್ ಪ್ರಭಾಕರ್ ಅವರಿಂದ ಮುಖ್ಯ ಪಾತ್ರವನ್ನು ನೋಡುವವರಿಗೆ ಅಭಿಮಾನಿಗಳೇ, ನಾಟಕ ಮಚ್ಚ ತೋರ್ಸ್ಯಾಳ, ಮದುವೆ ಆಗ್ಯಾಳ.
ನಮ್ಮ ಸಜ್ಜು ಜ್ವಾಳದ ರೊಟ್ಟಿ ತಗೊಂಡ ಅಲ್ಲೇ ಆಟೋ ಹೆಂಗ್ ಹಿಡ್ಕೊಂಡಾರ ನೋಡ್ರಿ, ತಾಟ್ ಹಿಡ್ಕೊಂಡಂಗ ಹಿಡ್ಕೊಂಡಾರ.
ಭಾರಿ ನಾಟಕ ನೋಡೋಣ.
ದೋಸ್ತು, ಇವತ್ತಿನ ವ್ಲಾಗ್ ನ ಎಲ್ಲ ಎಂಡ್ ಮಾಡೋನು.
ಮಂಡಳಿಯಿಂದ ನಾಟಕ ರೀ.
ಮನೆ ಹೋಗ್ತೀವ್ರಿ ಇನ್ನ.
ಹೋದ್ ಸಲ 8 ಟೂರಿಗೆ ಗಂಡ ಬಾಡಿಗೆ, ಈ ಸಲ ಮತ್ತೊಂದು.
ಮನೆ ಹೋಗಿ ಮಾಚ ಬಿಡ್ತೀವ್ರಿ.